ಸೋಮ ಉತ್ತರ ಕರ್ನಾಟಕಕ್ಕೆ ಸ್ವಾಭಾವಿಕವಾಗಿ ಇವತ್ತು ಈ ಬಲ್ಗಾಮ ಅಧಿವೇಶನ ಏ ನಡೀತದೆ ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರೋದ್ರಿಂದ ಸುವರ್ಣಸೌಧದಲ್ಲಿ ಉತ್ತರ ಕರ್ನಾಟಕದ ಭಾಗದ ಏನಿದಾವೆ ಅವುಗಳ ಬಗ್ಗೆ ಚರ್ಚೆ ಆಗಬೇಕು ಆ ದಿಶೆಯಲ್ಲಿ ಸರ್ಕಾರ ಬದ್ದಾಗಿದೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಅವರು ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರ ಪಾತ್ರಗಳು ಎಲ್ಲರೂ ಕೂಡ ಚರ್ಚೆ ಮಾಡಿವೆ ಹೀಗಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಆಗ್ತದೆ ಮತ್ತು ಪರಿಹಾರ ಕೊಡುವಂಥದ್ದು ಕೂಡ ಆಗ್ತದೆ ಉದಾಹರಣೆಗಾಗಿ ತಾವು ಕಂಡಿದ್ದೀರಿ ಈಗ ಮೊನ್ನೆ ಏನು ಕಬ್ಬು ಬೆಳೆಗಾರರ ಒಂದು ಸಮಸ್ಯೆ ಬಂತು ಕಬ್ಬು ಬೆಳೆಗಾರರ ಸಮಸ್ಯೆ ಇವತ್ತು ಎಫ್ ಆರ್ ಪಿ ಫಿಕ್ಸ್ ಮಾಡುವಂತ ಕೇಂದ್ರ ಸರ್ಕಾರ ಮೂರು ಸಾವಿರದ ಐದನೂರ ಐವತ್ತು ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದ್ರೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಶನ್ ಅಂತ ಕಟಾವು ಮತ್ತು ಸಾಗಾಣಿಕೆ ಹೇಳ್ಕೊಂಡು ಮೂರು ಮೂರು ಸಾವಿರದ ಐದನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿತ್ತು ಅದ್ರಾಗ ನೀವು ಎಂಟೊಂಬತ್ನೂರು ರೂಪಾಯಿ ಕಳೆದ್ಬಿಟ್ರೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗ್ತಿತ್ತು ಫಿಕ್ಸ್ ಮಾಡಿದಷ್ಟು ಎಷ್ಟು ಮೂರ್ ಸಾವಿರದ ಏಳ್ನೂರು ರೂಪಾಯಿ ಇದನ್ನ ಟ್ರಾನ್ಸ್ಪೋರ್ಟ್ ಇಷ್ಟನೂರ ಏಳ್ನೂರ ಐವತ್ ರೂಪಾಯಿ ಸಾವಿರದ ಐವತ್ತು ರೂಪಾಯಿ ಸಾರಿ ಚಮಿಸ್ಬೇಕು ಎರಡ್ ಸಾವಿರದ ಐವತ್ತು ರೂಪಾಯಿ ನಾವೆಷ್ಟು ಕೊಟ್ಟಿದೀವಿ ಕೇಂದ್ರ ಸರ್ಕಾರ ಏನ ಬಂದ್ರ ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ಅವರು ಫಿಕ್ಸ್ ಮಾಡಿದ್ದು ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮತ್ತು ಏನೋ ಕಡಿಮೆ ಆಗಿದವ್ರಿಗೆ ಎರಡ್ ಸಾವಿರದ ಐದನೂರ ಐವತ್ತು ರೂಪಾಯಿ ಎರಡ್ ಸಾವಿರದ ಐನೂರ ಐವತ್ತು ರೂಪಾಯಿ ಎರಡ್ ಸಾವಿರದ ಏಳು ರೂಪಾಯಿ ಐವತ್ತು ಫಿಕ್ಸ್ ಮಾಡುವಂತವ್ರು ಕೇಂದ್ರ ಸರ್ಕಾರದವರು ತೋರಣಕ್ಕೆ ಏನಿದೆ ಪಾಪ ಮುಗ್ದ ರೈತರಿಗೆ ಮೂರ್ ಸಾವಿರದ ಐದನೂರ ಐವತ್ತು ರೈತರ ತಕೊಂಡ್ಬಿಡ್ತಾರೆ ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟ್ ಅದರಲ್ಲಿ ಒಳಗೊಂಡಿದೆ ಅಂತ ಜನ ರೈತರಿಗೆ ಗೊತ್ತಿಲ್ಲ ಬಿಜೆಪಿಯವರು ಹೇಳ್ತಾ ಇದಾರೆ ಇಲ್ಲ ರಾಜ್ಯ ಸರ್ಕಾರ ನೀನು ಅಂತ ಹೇಳ್ತಾರೆ ಯಾರು ಏನು ಕೊಟ್ಟಿಲ್ಲ ಕಾರ್ಖಾನೆಗಳು ಕೊಟ್ಟಿದವರ ರಾಜ್ಯ ಸರ್ಕಾರ ಕೇಂದ್ರ ಏನ್ ಕೊಟ್ಟಿದ್ದಾರೆ ಏನ್ರಿ ಏನ್ ಕೊಟ್ಟಿದಾರ ನಿಮಗೂ ಗೊತ್ತಿದೆ ಒಂದ್ ರೂಪಾಯಿ ಕೊಟ್ಟಿಲ್ಲ ಅಷ್ಟೇ ಅಲ್ಲ ಎಂಎಸ್ಪಿ ಎಸ್ ಪಿಗ ಮೂವತ್ತೊಂದು ರೂಪಾಯಿ ಆರು ವರ್ಷದ ಎಂ ಎಸ್ ಪಿ ಮೂವತ್ತೊಂದು ರೂಪಾಯಿ ರೂಪಾಯಿ ಮಾಡ್ಬೇಕು ಅಂತ ಹೇಳಿ ಫಡ್ನವೀಸು ಬರ್ದಾರ ಅದು ಮಾಡಿದ ಎತ್ನಾಳ್ ನಮ್ ಕೆಪಾಸಿಟಿ ಎತ್ನಾಳ್ ಖರೀದಿ ಮಾಡ್ತಾ ಇಲ್ಲ ಫಿಫ್ಟಿ ಪರ್ಸೆಂಟ್ ಎತ್ನಾಲ್ ಖರೀದಿ ಮಾಡ್ತಾ ಇಲ್ಲ ಅವರು ಯತ್ನಾಳ್ ಬಹಳ ಇದು ಎಷ್ಟು ಅದಕ್ಕೆ ಪ್ರಚಾರ ಮಾಡಿದ್ರು ಎತ್ನಾಳ್ ಉತ್ಪಾದನೆ ಆಗದನ್ನ ಖರೀದಿ ಮಾಡ್ತಾ ಇಲ್ಲ ಫಿಫ್ಟಿ ಪರ್ಸೆಂಟ್ ಅದೇನೇ ಇರ್ಲಿ ಏನ್ ಕೊಟ್ರಪ್ಪ ಇವರು ಮುಖ್ಯ ಮುಖ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಹೋಗಿ ಮನವಿ ಕೊಟ್ಟರು ಹೋಗಿದ್ರು ಭೇಟಿಯಾಗಿ ಖುದ್ದು ಭೇಟಿಯಾಗಿ ಏನಾರು ಮಾಡಿದ್ರ ಈ ಮೆಕ್ಕಿಗೆ ಒಳ ಪ್ರಶ್ನೆ ಅದ ಎರಡು ಸಾವಿರದ ನಾಲ್ಕನೂರಿಂದ ಆರ್ನೂರು ಫಿಕ್ಸ್ ಮಾಡಿ ನಾಕ್ನೂರು ಫಿಕ್ಸ್ ಮಾಡಿದ್ರು ಯಾರು ಎರಡುನೂರಿಂದ ಎರಡು ಸಾವಿರದ ನಾಲ್ಕನೂರು ಕೇಂದ್ರ ಸರ್ಕಾರ ಕೊಡ್ಬೇಕಲ್ಲ ಈಗ ಕೊಡ್ಬೇಕಲ್ಲ ಏನಾಗಿದೆ ಜನರಿಗೆ ಪಾಪ ಅರ್ಥ ಆಗೋದಲ್ಲ ಮುಗ್ದ ರೈತರಿಗೆ ಅರ್ಥ ಆಗದಲ್ಲ ಇದೆಲ್ಲ ಬೆಕ್ಕೆ ಜೋಳ ಇಟ್ಕೊಂಡು ಎಲ್ಲಾನು ಕೇಂದ್ರ ಸರ್ಕಾರದ್ದು ಕಬ್ಬಿದ್ದು ಕೇಂದ್ರ ಸರ್ಕಾರದ್ದು ಕೇಂದ್ರ ಸರ್ಕಾರ ವೈಫಲ್ಯ ಮಾಡಿಕೊಂಡು ನಾವು ನಾವು ಪ್ರಶ್ನೆ ಮಾಡ್ತಾರೆ ಮತ್ತೆ ನಮ್ಮ ಹೋರಾಟ ಮಾಡ್ತಾರೆ ಅವರು ರೈತರು ಕರ್ಕೊಂಡು ನಮ್ಮ ಯಡಿಯೂರಪ್ಪ ಸಾಹೇಬ್ರ ಸುಪುತ್ರ ವಿಜೇಂದ್ರ ಅವರು ಕಬ್ಬು ಬೆಳೆಗಾರ ಹೋರಾಟ ಮರಗುತ್ತಾರೆ ರಾಜಕೀಯ ನೋಡಿ ಇವ್ರದು ಅಲ್ಲಿ ಬಿಜೆಪಿ ಸರ್ಕಾರ ಕಾರ್ಖಾನೆ ಮಾಲಕರಲ್ಲಿ ಮೀಟಿಂಗ್ ಬಂದ್ ಕೊಡ್ತಾರ ಈ ಕಡೆ ಸ್ಟ್ರೈಕ್ ಮಾಡೋರು ಇವರೇ ಬೆನಿಫಿಷರೀಸ್ ಇವರೇ ಆದ್ರೆ ಒಂದ್ ಹೇಳ್ತೀನಿ ಮೆಕ್ಕೆಜೋಳ ಆಗ್ಲಿ ಆಗಲಿ ಎಲ್ಲಾನು ಕೂಡ ಇವೆಲ್ಲ ಕೇಂದ್ರ ಸರ್ಕಾರ ಜವಾಬ್ದಾರಿ ಇವ್ರು ತಾವು ಏನೂ ಮಾಡ್ತಾ ಇಲ್ಲ ಆ ಜವಾಬ್ದಾರಿಯನ್ನ ನಾವು ಹತ್ತು ಸರ್ಕಾರ ರಾಜ್ಯ ಸರ್ಕಾರ ಮಾಡ್ತಾ ಇದೆ ನಮ್ಮ ರೈತರು ಅಂತೇಳಿ ನಾವು ಮಾಡ್ತಾ ಇದ್ದೀವಿ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಸಿದ್ದರಾಮಯ್ಯವ್ರು ನಮ್ ಸರ್ಕಾರ ಆದ್ರೆ ಇವ್ರು ನಾಚಿಕೆ ಬರಬೇಕು ಅದ್ರ ಮತ್ತೆ ರಾಜಕಾರಣ ಮಾಡ್ತಾರೆ ಹೋರಾಟ ಅಂತೆ ಕಬ್ಬು ಬೆಳೆಗಾರ ಹೋರಾಟ ಮೆಕ್ಕೆಜೋಳ ಹೋರಾಟ ಅರೆ ಹೋಗಿ ಹೋರಾಟ ಮಾಡಿರಲ್ಲಿ ಪ್ರಧಾನಮಂತ್ರಿಗಳ ಮನೆ ಮುಂದ ನಿಮ್ಮ ಟ್ರಾಕ್ಟರ್ ಆಗಿಟ್ರ ತಗೊಂಡು ಹೋಗಿರಲ್ಲಿ ತಪ್ಪಾ ಪ್ರಧಾನಮಂತ್ರಿಗಳ ಮನೆ ಮುಂದೆ ಜನಾರ್ದನ್ ಪರವಾಗಿಲ್ಲ ಜನಾರ್ದನ್ ರೆಡ್ಡಿ ಬಗ್ಗೆ ನಾನು ಮಾತಾಡಕ್ ಹೋಗೋದನ್ನ ನನ್ನ ಬಗ್ಗೆನು ಮಾತಾಡಿದಾರ ಗೊತ್ತದ ನಾ ಮಾತಾಡಿದ್ರೆ ಆಗ್ತದ ಇಡೀ ಜಗತ್ತಿಗೆ ಗೊತ್ತದ ಜನಾರ್ದನ್ ರೆಡ್ಡಿ ಇತಿಹಾಸ ಇಂತ ಲೂಟಿ ಕೋರ ಮಾತು ನಾನ್ ನಾ ಹೇಳಕ್ ಧಾರವಾಡ ಕೋರ ರೈತರಿಗೆ ಬಂದು ಮಾತಾಡ್ತಾ ರೈತರಿಗೆ ಬಂದ್ರೆ ಯಾರು ಮಾತಾಡಿದ್ರು ಹೂ ಜನಾರ್ದನ್ ರೆಡ್ಡಿ ಹೂ ಜನಾರ್ದನ್ ರೆಡ್ಡಿ ಜಗತ್ತಿಗೆ ಗೊತ್ತದ ಏರ್ಪೋರ್ಟ್ ಅರ್ ಮಾಡಿದೀವಲ್ಲ ಏರ್ಪೋರ್ಟ್ ಕಪಿಲ್ ಸಿಬ್ಬಲ್ ಹಾಕಿ ನಾನು ಫೈಟ್ ಮಾಡ್ತಾ ಇದೀನಿ ಅದ್ರಾಗ ರಾಜಕೀಯ ಮಾಡಿದ್ರೆ ಬಹಳ ದೊಡ್ಡ ರಾಜಕೀಯ ಮಾಡ್ಬೋದಾಗಿತ್ತು ನಾನು ಏರ್ಪೋರ್ಟ್ ನಲ್ಲಿ ಚುನಾವಣೆ ಚುನಾವಣೆ ರೆಡಿ ಆಗ್ತೇವೆ ಯಾರು ರೆಡ್ಡಿ ಈ ಸಲ ಚುನಾವಣೆ ಜನಾರ್ದನ್ ರೆಡ್ಡಿ ಸೋಲ್ತಾನೆ ಸುಮ್ಮನೆ ವಾಸಲ ಎಲ್ಲೋ ಒಂದು ಹೋಗಿ ಆಯ್ತು ದರೋಡಿಕೋರ್ ಲೂಟಿಕೋರ್ ಇವ್ರ ರೈತರದ್ದು ಇವ್ರು ಇಡೀ ಜಗತ್ತಿಗ್ ಗೊತ್ತಲ್ಲ ಬರೇ ರಾಷ್ಟ್ರ ಕಲಾ ಇಡೀ ಜಗತ್ತ ಗೊತ್ತಿದೆ ಜನಾರ್ದನ್ ರೀತಿ ಇತಿಹಾಸ ಗೊತ್ತಿದೆ ಇಲ್ಲೋ ಇವ್ರು ಬಂದು ರೈತರದ್ದು ಹಸಿರುಲ್ಲ ಗಟ್ಟ ಮಂದಿ ರೈತರನ್ನ ಮುಳುಗಿಸಿದೆಯಪ್ಪ ಪುಣ್ಯಾತ್ಮ ಎಂ ಬಿ ಪಾಡೋರ್ ಹೋರಾಟ ಮಾಡ್ತ ನಾ ರೈತರಿಗೆ ನೀರು ಕೊಟ್ಟಿದ್ದೀನಿ ಇವ್ರೇನ್ ಏನ್ ಮಾಡಿದಾರಂತೆ ಸರಿ ಎಲ್ಲಾ ಸಂಪತ್ತನ ರಾಜ್ಯದ ಸಂಪತ್ತನ ಲೂಟಿ ಹೊಡೆದು ಆ ಗಡಿನೂ ಕೂಡ ಬುದ್ಧ ಮಾಡಿ ಅದೇನೋ ದೇವ್ರ ಶಾಪ ಅಲ್ಲ ಒಂದು ದೇವಸ್ಥಾನ ದೇವಿ ದೇವಿ ಗುಡಿನೂ ಕೂಡ ಕಿತ್ತಾಕ್ರ ಆ ದೇವಿ ಶಾಪ ಹಾಕ್ತೀವ್ರಿಗೆ ಹೋಬಳಾಪುರ ಇಂಥವ್ರು ಬಂದು ರೈತರು ಹತ್ತೋರು ರೈತರು ಹೋರಾಟ ಹತ್ತೋ ಬಾಬಾ ಗುಂಪಿ ಪೋಟೋ ರೈತರು ಕುಸ್ತವ್ರಿ ನಾ ನೀರು ಬರದ ಜಿಲ್ಲೆಗೆ ನನ್ ಜಿಲ್ಲೆ ಜನತೆ ಗೊತ್ತದ ನಾನು ಅನ್ನೋದು ಜಿಲ್ಲೆ ಇದ್ದಂತ ಗೊತ್ತದ ಪುಣ್ಯಾತ್ಮ ಜನಾರ್ದನ್ ರೆಡ್ಡಿ ಜಿಲ್ಲೆ ಅಲ್ಲ ಇಡೀ ಜಗತ್ತಿಗೆ ಗೊತ್ತದ ಜಗತ್ತಿಗೊತ್ತದಿಗೂ ವಿಮಾನ ಸಮಸ್ಯೆ ಈಗ ವಾಪಸ್ ತಕ್ಕೊಂಡ್ರಿ ಈಗ ಒಂದು ತೋರಿಯಲ್ಲಿ ಒತ್ತೊಂದು ದಿವಸ ಒಂದು ಆದೇಶ ಹೊರಡಿಸಿಬಿಟ್ಟು ಪೈಲಟ್ ಅವರ್ಸ್ ಫಿಕ್ಸ್ ಮಾಡಿದ್ರು ಕರೆಕ್ಟ್ ಇದೆ ಫಿಕ್ಸ್ ಮಾಡಿದ್ ತಪ್ಪಂತಲ್ಲ ಸ್ವಲ್ಪ ಎಲ್ಲರೂ ಕಾನ್ಫಿಡೆನ್ಸ್ ತಗೊಂಡು ಇದು ಮಾಡಿ ಮೀಟಿಂಗ್ ಮಾಡಿ ಸುಸೂತ್ರ ಆಗ ಎಷ್ಟು ತೊಂದರೆ ಪಾಪ ಎಷ್ಟು ಜನ ತೊಂದ್ರೆ ನೀನು ನಾನು ಬೆಳಗಾವಿ ಫ್ಲೈಟ್ ಬರಾತಿದ್ದೆ ಸುಮ್ಮನೆ ನಮ್ಮ ಏನೋ ಅಂದ್ರೂ ನೋಡಿ ಸರ್ ಫ್ಲೈಟ್ ತಡ ಆಗ್ಬೋದು ಗಿಡ ಹೋಗೋದು ಸುಮ್ನೆ ಕಾರಣ ನಿಮ್ಮ ಮುಂದೆ ಇರ್ತಿರಲಿಲ್ಲ ನನಗೆ ನಾನು ಬೆಳಗ್ಗೆ ಬಿಡ್ಬೇಕಿತ್ತು ಬಹಳ ಹತ್ತು ದಿವಸ ಕೇಂದ್ರ ಸರ್ಕಾರ ನಿಲುವು ಈಗ ವಿಡ್ರಾ ಮಾಡಿದ್ರು ಯಾಕೆ ಮಾಡಿದ್ರ ಮಾಡುವಾಗ ತಿಳಿಲ್ಲ ಮಾಡಿದ್ದನ್ನ ಅವರ್ ಸುಟ್ಟು ವರ್ಕಿಂಗ್ ಅವರ್ಸು ಕರೆಕ್ಟ್ ಯಾರಿಗೂ ಸ್ಟ್ರೆಸ್ ಮಾಡಿ ನಾಳೆ ಅವ್ರನ್ನ ಅಪಾಯಕ್ಕೆ ಹಾಕುವಂತ ಆಗ್ಬಾರ್ದು ಅದನ್ನ ಕರೆಕ್ಟಾಗಿ ಮಾಡ್ಬೇಕಾಗಿತ್ತಲ್ಲ ಎಲ್ಲ ತಿಳಿಸಿ ಹೇಳಿ ಅವ್ರ ಪೈಲಟ್ಸ್ ನ ಅಪಾಯಿಂಟ್ ಮಾಡ್ಕೊಬೇಕಾಗ್ತಿತ್ತು ಅರೆಂಜ್ಮೆಂಟ್ ಮಾಡ್ಕೊಬೇಕತ್ತು ಅರೇಂಜ್ಮೆಂಟ್ ಮಾಡ್ಕೊಂಡಿದಾರ ಇಲ್ಲ ಎಲ್ಲ ತೂಕ ಮಾಡ್ಬೇಕಲ್ಲ ಟೈಮ್ ಕೊಡುದು ವೇರ್ ನಾಟ್ ಫಾರ್ ದ ಏರ್ ಲೈನ್ಸ್ ಆರ್ ದ ಗವರ್ನಮೆಂಟ್ ವೀ ಆರ್ ಫಾರ್ ದ ಪೀಪಲ್ ಜನರಿಗೆ ಏನ್ ಅನಾನುಕೂಲತೆ ಆಯ್ತು ಬಸ್ ಸ್ಟ್ಯಾಂಡ್ ಅದಂಗ ಆಗ್ಯದ ಪಾಪ ಏರ್ಪೋರ್ಟ್ನ್ಯಾಗ ಎಳ್ಗೂತ್ ಊಟ ಮಾಡ್ತಾವ ಜನ ಮಲ್ಕೊಂಡವಲ್ಲ ಏರ್ಪೋರ್ಟ್ನ್ಯಾಗ ಕೊಟ್ಟರೂನು ಹಾ ಯಾಪರಿ ಅದು ಇದೇ ದಿನ ಸರಿ ಸಿದ್ದರಾಮಯ್ಯ ಆಪ್ತ ಸಚಿವರನ್ನ ಡಿ ಕೆ ಭೇಟಿ ಮಾಡಿ ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇದ್ದಾರೆ ನೀವು ಇದ್ರೆ ಸರ್ ಅವಾಗ ಕೂಡ ಈಗ ಜಾರ್ಖಂಡ್ ಕೂಡ ಭೇಟಿ ಆಗಿದ್ದಾರೆ ನೀವು ನನಗೂ ಭೇಟಿ ಆಗಿದ್ರು ಭೇಟಿ ಆಗಿದ್ರು ಹಾ ನಾವು ಇವತ್ತು ಯಾರಕ್ಕಿಂತ ಮೊದಲು ಭೇಟಿ ಆಗಿದೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಏನ್ ತಪ್ಪದ ಅಲ್ಲ ಈ ಸಿಎಂ ಎಂ ಗದ್ದಿಗೆ ಮಾರ್ ಮೇಲೆ ಭೇಟಿ ಆಗೋದು ಒಂದು ಸ್ವಲ್ಪ ವ್ಯತ್ಯಾಸ ಅಂದ್ರೆ ಈಗ ಭೇಟಿ ಆಗ್ಬಾರ್ದು ನನಗಾಯ್ತದೆ ಈಗ ಮೊನ್ನೆ ನನಗೆ ಮೊನ್ನೆ ನನಗೆ ಮೂರು ಕೆಲಸ ಆಯ್ತು ಒಂದು ಬಬಲೇಶ್ವರ ನಮ್ಮ ನಿನ್ನ ನಿನ್ನೆ ಕ್ಯಾಬಿನೆಟ್ ಆಯ್ತು ನಮ್ಮ ಚರ್ಚ್ ಅಂದು ನಿಮ್ಮ ಆಮೇಲೆ ಅವ್ರದ್ದು ಒಂದು ಇನ್ನೊಂದು ಆ ಕೆನಲ್ ಅದೊಂದು ಐತಿ ಆ ಮೂರು ಹೋಗಿ ಆ ಡೇಟಿಗೆ ಬರ್ಸಿದ್ದೇನೆ ಬಿ ಪಾಟೀಲ್ ನಾ ಬುಚ್ಚಿ ಮನೆ ಹೋಗಿದೀವಾ ಸೀದಾ ಅವ್ರ ಮನೆ ಹೋಗಿದೀವಿ ದೀಪಾವಳಿ ಇತ್ತು ಗಿಫ್ಟು ಕೊಟ್ಟಿವಿ ನಿಮಗೂ ಕೊಟ್ಟಿವಿ ಅವ್ರಿಗೂ ಕೊಟ್ಟಿದ್ದೀವಿ ಕೊಟ್ಟವ್ರಲ್ಲಿ ನಿಮ್ಗೆ ಗಿಫ್ಟ್ ಪಟ್ಟದು ಮಾಡಿ ಅವ್ರು ಪೂಟ್ರ್ ಅಲ್ಲೇ ತಿಂದ್ರು ಬಿಟ್ಟರು ಇಲ್ಲ ಈಗ ಮತ್ ಹೆಣ್ಮಕ್ಳು ಬಂದ್ರೆ ಸಂಬಂಧ ನಾವು ಉದ್ಘಾಟನೆ ಇತ್ತು ನಮ್ದು ಕೆ ಬಿಲ್ಡಿಂಗ್ ಮುಖ್ಯಮಂತ್ರಿಗಳು ಬಂದಿದ್ರು ಮುಖ್ಯಮಂತ್ರಿಗಳು ಮಂಡ್ಯ ಹೋಗುದಿತ್ತು ಏನ್ರಿ ಅವ್ರು ಬೇಗ ಹೋದ್ರು ನಂತರ ಅಧ್ಯಕ್ಷ ಬಂದ್ರು ಅವರು ಖುಲ ಇದ್ರು ಆರಾಮ್ ಒಂದ್ ಗಂಟೆ ಕಾಲ ಕೂತು ನನ್ ಮೀಟಿಂಗ್ ಇತ್ತು ಜಲ್ದಿ ಎದ್ದು ಹೋಗಿ ಕೇಂದ್ರ ಬರ್ತದ ಅವ್ರು ಕೂತು ನಮ್ ಸಲೋಕ್ ಅವ್ರಿಗೆ ನಮ್ ಜೊತೆ ಎಲ್ಲಾ ಫುಲ್ ಇಂಡಸ್ಟ್ರೀಸ್ ಚರ್ಚೆ ಬೇರೆ ಎಸ್ಟೇಟ್ಸ್ ಯಾವ ಯಾವ ಸೆಕ್ಟರ್ ಏನೇನು ನಾನು ಫುಲ್ ಒಂದ್ ಪ್ರೆಸೆಂಟೇಷನ್ ಬೇಕತ್ ಕೇಳ್ರು ಎಲ್ಲ ಕಡೆ ಹೋಗಿ ಹೇಳಕ್ ಬೇಕಲ್ಲ ನನಗೂ ಅಂತ ಹೇಳಿ ಸಿ ಅಧ್ಯಕ್ಷನಾಗಿ ಉಪಮುಖ್ಯಮಂತ್ರಿ ನಮ್ಮ ರಾಜ್ಯದಾಗ ಏನಾದ್ರು ಹೇಳಾಕ ಪ್ರೆಸೆಂಟೇಷನ್ ಮಾಡಿ ನನ್ನ ಮೀಟಿಂಗ್ ಎರಡು ಮೀಟಿಂಗ್ ಎರಡು ತಾಸು ಮೀಟಿಂಗ್ ಲೇಟ್ ಆಯ್ತು ಅದಕ್ಕೇನಾದ್ರು ಸಿಎಂ ಚರ್ಚೆ ಎಂ ಕುರ್ಚಿ ಚರ್ಚೆ ಮಾಡ್ಬೇಕಾದ್ರೆ ಕೆ ಪಿ ಸಿ ಆಫೀಸ್ನಾಗ ಮಾಡ್ತೀವಿ ಡಿ ಕೆ ಶಿವಕುಮಾರ್ ಅವ್ರು ಮನೆ ಮಾಡ್ತೀವಿ ಸಿದ್ದರಾಮಯ್ಯ ಅವ್ರ ಮನೆಯಾಗ ಮಾಡ್ತೀವಿ ಮಾಡ್ತಾರ ಬ್ರೇಕ್ಫಾಸ್ಟ್ ಕರೆ ಲಂಚ್ ಮಾಡ್ತಾ ಡಿನ್ನರ್ ಕರಿತೀವಿ ಸಿದ್ದರಾಮಯ್ಯ ನಾಟಿ ಕೋಳಿ ಕೊಟ್ಟಿದ್ರು ಅದಕ್ಕೆ ನಾಟಿ ಕೋಳಿ ಸರ್ಕಾರ ಅಂತ ಹೇಳಿ ಬಿಜೆಪಿ ಅವರು ಯಾರು ಏನ್ ಮಾಡಿದ್ರು ಹೌದಾ ಚಿಲ್ಲರೆ ವಿಚಾರಗಳು ಸರ್ ಬದಲಾವಣೆ ಅನ್ನೋದು ತಾತ್ಕಾಲಿಕ ಬ್ರೇಕ್ ಒಳಗಡೆ ಬಗೆ ಆಡ್ತಾ ಇದೆ ನಾವ್ ಹೇಳುವಲ್ಲ ನಮ್ಮ ಪಕ್ಷದ ಕಮಾಂಡ್ ಇಸ್ ಸುಪ್ರೀಂ ಸಿದ್ದರಾಮಯ್ಯ ಅವ್ರು ಹೇಳ ಕಮಾಂಡ್ ಏನ್ ಹೇಳ್ತದೆ ನನಗೂ ಅನ್ವಯ ಆಗ್ತದೆ ಡಿ ಕೆ ಶಿವಕುಮಾರ್ ಆಗ್ತದೆ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರಿಗೂ ಅನ್ವಯ ಆಗ್ತದೆ ನಮ್ಮ ಹೈಕಮಾಂಡ್ ಯಾರು ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ನಮ್ಮ ವಿರೋಧ ಪಕ್ಷದ ನಾಯಕರು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಸೋನಿಯಾ ಗಾಂಧಿ ಅವರು ಅವರು ಕಾಲ ಕಾಲಕ್ಕೆ ನಿರ್ಧಾರ ಮಾಡ್ತಾರೆ ಯಾವಾಗ ಏನ್ ನಿರ್ಧಾರ ಮಾಡ್ತಾರೆ ಅದು ಎಲ್ಲರೂ ಭದ್ರ ಇರ್ತಾರ ಹೀಗಾಗಿ ನೀವು ಮಾಧ್ಯಮದವ್ರು ಕೇಳಿದ್ರು ಏನು ಫರಕ್ ಬರಲ್ಲ ಬಿಟ್ಟರು ಏನೂ ಸತ್ಯ ಅದ್ರ ಅಧಿಕಾರನು ನಮ್ಮ ಅಪ್ಪ ಆಸ್ತಿ ಅಲ್ಲ ನಮ್ಮ ಜೀವಾನ ನಮ್ಮ ಆಸ್ತಿ ಅಲ್ಲ ನೀವು ತಿಳ್ಕೊಂಡಿರ್ತೀರಿ ನಾವು ನೂರು ವರ್ಷ ಬಾಳ್ತೀವ ಅಂತ ಹೇಳಿ ಯಾವಾಗ ಯಾರಿಗೆ ಏನಾಗತಿ ಗೊತ್ತಿಲ್ಲ ಅದ್ ಕೆಳಕಾಗತಿ ಅದ ಕಾರಣ ಆಸ್ತಿನ ನಾನು ಹೇಳ್ತೀನಿ ಅಧಿಕಾರ ನಮ್ಮ ಆಸ್ತಿ ಅಲ್ಲಪ್ಪ ಯಾರ ಅಪ್ಪನ ಆಸ್ತಿನೂ ಅಲ್ಲ ಅದು ಜನ ಜನ ಆಶೀರ್ವಾದ ಮಾಡಿದಾಗ ಆರಿಸಿ ಬಂದಿರ್ತೀವಿ ಯಾರು ಪೂರ್ಣವರ್ತಿ ಶಿವ ಅಂತ ಹೇಳಿದಾರಲ್ಲ ಅದನ್ನು ಅವರು ಮುಖ್ಯಮಂತ್ರಿಗಳು ಹೇಳಿದಾರ ಅವರ ನೋಡಿ ಡಿ ಕೆ ಶಿವಕುಮಾರ್ ಅವರು ನ್ಯಾಷನಲ್ ಹೆರಾಲ್ಡ್ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಪತ್ರಿಕೆ ಅದಕ್ಕೆ ಡೊನೇಷನ್ ಕೊಟ್ಟು ತಪ್ಪೇನದು ಉತ್ತರ ಕೊಡ್ತಾರೆ ಸೋರ್ಸ್ ಕೇಳ್ಬೋದು ಬಾಳ ನೀವು ನೀವು ಸೋರ್ಸ್ ಕಿಕ್ ಏನೋ ಹೆಚ್ಚಿ ಕೇಳಕ್ಕಾಗಲ್ಲ ನೀವು ಕೊಟ್ಟಿದಂತ ಹಣ ಚೆಕ್ನ ಕೊಟ್ಟಾರ ಚೆಕ್ನ ಕೊಟ್ಟದ ಕೇಳ್ತಿರಲ್ಲ ಏನ ಕ್ಯಾಶ್ನ ಕೊಡ್ಬೇಕಾಗಿತ್ತ ಚರ್ಚೆ ಇರಬೇಕಾದ್ರೆ ಏನು ಒತ್ತಾಡಲ್ರಿಲ್ಲಾರು ಸುಮಾರು ಬಿಜೆಪಿ ಅವ್ರದ್ದು ಇಲ್ಲಿ ಕರ್ನಾಟಕ ರಾಜ್ಯ ತುಂಬ ಏನೂ ಉಳಿದಿಲ್ಲ ಕರ್ನಾಟಕ ರಾಜ್ಯದ ಬಿಜೆಪಿ ಅನ್ನೋದೇ ಉಳಿದಿಲ್ಲ ಛಿದ್ರ ಛಿದ್ರ ಆಗ್ಯದ ಏನ್ರಿ ಮೈಕ್ರೋಸ್ಕೋಪಿಕ್ ಗ್ರೂಪ್ ಆಗಿದಾವ ಇಪ್ಪತ್ತು ಗ್ರೂಪ್ ಇಪ್ಪತ್ ಬಾಗಿಲುಗಳು ಒಂದ್ ಮೂರು ಕಿಡಕಿ ಏನ್ರಿ ಅದ್ರಲ್ಲಿ ಮನಿ ಶುದ್ಧ ಮಾಡ್ಕೊಡ್ರಿ ಮಂದಿ ಏನು ಮಾತಾಡ್ತೀರಿ ಜನಾರ್ದನ್ ರೆಡ್ಡಿಬಿಡ್ರಿ ಆರೋ ಶೋಕ್ ಆರೋ ಶೋಕ್ ಅವ್ರ ಅತ್ಯಂತ ಸಮರ್ಥವಾದಂತ ನಾಯಕರಾದಂತೋಡಿಕ ಜನಾರ್ದನ್ ರೆಡ್ಡಿ ಅವ್ರು ಮಾಡಿರ್ತಾರೆ ಅರೆ ಇವೆಲ್ಲ ಏನಾದ್ರೂ ಉತ್ತರ ಕೊಡ್ತಾರೆ ಬ್ಯಾಂಕ್ ಅಕೌಂಟ್ ಕೊಡ್ತಾರ ಸೋರ್ಸ್ ಕೊಡ್ತಾರ ಅವ್ರಿಗೂ ಗೊತ್ತಿರ್ತವೆ ಸ್ವಲ್ಪ ಕೊಟ್ಟಿರ್ತಾರೆ ಸರ್ ಈಗ ಬಹಿರಂಗವಾಗಿನೇ ಕೆಲವೊಬ್ಬರು ಡಿ ಕೆ ಶಿವಕುಮಾರ್ ಪರ ಬ್ಯಾಟ್ ಬೀಸಿಯವರು ಕೆಲವೊಬ್ರು ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿ ತಪ್ಪೇನಾದ್ರೆ ನೋಡ್ರಿ ಎಲ್ಲರಿಗೂ ತಮ್ಮ ತಮ್ಮ ಫಾಲೋವರ್ಸ್ ಇರ್ತಾರೆ ತಮ್ಮ ತಮ್ಮ ಅವ್ರವ್ರ ಫಾಲೋವರ್ಸು ಅವ್ರ ಮುಖ್ಯಮಂತ್ರಿ ಆಗ್ಬೇಕಂದಿರ್ತದೆ ಅವ್ರ ಜನ ಮತಕ್ಷೇತ್ರ ಜನ ಜಿಲ್ಲೆಯ ಜನ ತಪ್ಪೇನಿದ್ರಿ ಎಷ್ಟೋ ಶಾಸಕರು ತಮ್ಮ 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 ಶಾಸಕರು ಮಂತ್ರಿ ಆಗ್ಬೇಕಂತದ ತಪ್ಪೇನದ್ರಿ ನೂರ ಮೂವತ್ತು ಜನ ಶಾಸಕರು ಮೂವತ್ತ್ ನಲ್ವತ್ತು ಜನ ಶಾಸಕರು ಒಟ್ಟು ಬಾರ್ದಲ್ಲ ಮಂತ್ರಿ ಆಗಕ್ಕೆ ತಪ್ಪೇನಿದೆ ಸರಿ ಸಿಎಂ ವಿಚಾರದಲ್ಲಿ ಮಂತ್ರಿ ಸ್ಥಾನ ವಿಸ್ತರಣೆನೆ ಹೋಗ್ಬಿಡುತ್ತೆ ಬಹಳ ಜನ ಡಿಸೈಡ್ ಆಗ್ತೇವೆ ಅಂತ ಅನ್ಕೊಂಡಿದ್ರು ಅದು ಪಾರ್ಟಿ ಡಿಸೈಡ್ ಮಾಡ್ತಾರೆ ಹೈಕಮಾಂಡ್ ಮುಖ್ಯಮಂತ್ರಿಗಳು ಕೆಪಿಸಿಸಿ ಅಧ್ಯಕ್ಷರು ಕೆಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ನಿರ್ಧಾರ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲಪ್ಪ ನಾ ಹೈಕಮಾಂಡ್ ಅಲ್ಲೇ ಆಗಲೇ ಇಲ್ಲ ಮಾಡ್ತೀವಿ ಸಿದ್ದರಾಮಯ್ಯ ಸೃಷ್ಟಿಯಾಗಿದೆ ಇದರಲ್ಲಿ ನೋಡಿ ಎಲ್ಲರೂ ಯಾರು ಸಿದ್ದರಾಮಯ್ಯ ಹುಡ್ಕೊಂಡು ಎಂ ಪಿ ಪಾಟೀಲ್ ಎಲ್ಲಾರು ಪರವಾಗಿ ಒಳ ಒಳಗೆ ನಾವು ಒಬ್ರಿಗೆ ಇದು ಇರ್ಬೋದು ಮಲ್ಕಾನ್ ಖರ್ಗೆ ಸಾಹೇಬರು ನಮ್ಮ ನಾಯಕರೇ ಸಿದ್ದರಾಮಯ್ಯ ಅವರು ನಮ್ಮ ನಾಯಕರೇ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿದ್ದ ಅವ್ರು ನಮ್ ನಾಯಕರೇ ಪ್ಪೇನಿದೆ ಇದರಲ್ಲಿ ಸತೀಶ್ ಜಾರಕಿಹೊಳ ನಮ್ಮ ಆತ್ಮೀಯ ಸ್ನೇಹಿತರು ಪರಮೇಶ್ವರ್ ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ನಾಯಕರು ಏನ್ ತಪ್ಪಿದ್ರು ಅಲ್ಟಿಮೇಟ್ಲಿ ವಿರ್ ಆಲ್ ಕಾಂಗ್ರೆಸ್ ಕಾಂಗ್ರೆಸ್ ನಲ್ಲಿ ಹೈಕಮಾಂಡ್ ಈಸ್ ಸುಪ್ರೀಂ ಹೈಕಮಾಂಡ್ ಸರ್ವಶ್ರೇಷ್ಠ ಇಷ್ಟೊಂದು ಜನಾದೇಶ ಕೊಟ್ಟರು ಕೃಷಿಯ ಕಿತ್ತಾಟ ಯಾಕಂತ ಜನ ಎಲ್ಲಾ ಮಾಧ್ಯಮ ಸೃಷ್ಟಿರಿ ನಿಮ್ದು